ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ, ಸಮ್ಮರ್ ಸ್ಟಾರ್ಟ್ ಆದರೆ ಬಾಡಿ ಹೀಟ್ ಆಗುತ್ತೆ. ಬಾಡಿ ಕೂಲ್ ಮಾಡ್ಕೊಳ್ಳೋದಕ್ಕೆ, ಅದ್ರ ಜೊತೆಗೆ ಉರಿ ಮೂತ್ರ ಸ್ಟಾರ್ಟ್ ಆಗುತ್ತಲ್ಲ, ಭಾಳಷ್ಟು ಜನರಿಗೆ ಇದೊಂದು ದೊಡ್ಡ ಪ್ರಾಬ್ಲಮ್ಮು, ಯಾರ ಜೊತೆಗೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕಾಗಿ ಈ ಸಣ್ಣ ರೆಮಿಡಿ ಮಾಡಿ ನಿಮ್ಮ ಪ್ರಾಬ್ಲಮ್ ಎಲ್ಲ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಾರ್ಲಿ ಅಕ್ಕಿ ಅಂತ ಯಾವುದೇ ಜನರಲ್ ಸ್ಟೋರು, ಕಿರಾಣ ಸ್ಟೋರಲ್ಲಿ ನಿಮಗೆ ಸಿಕ್ಕುತ್ತೆ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ, ಪೌಡ್ರ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ಪೌಡ್ರಕ್ಕೆ 3ರಿಂದ 4 ಗ್ಲಾಸ್ ನೀರು ಹಾಕಿ, ಅದು 50% ಆಗಬೇಕು. ಅಂದರೆ 1.5 2 ಗ್ಲಾಸ್ ವಾಟರ್ ಆಗಬೇಕು. ಅವಾಗ ಗಂಜಿ ಚೆನ್ನಾಗಿ ಬಂದಿರುತ್ತೆ. ಆ ಗಂಜಿನ ಕುಡಿಯೋದ್ರಿಂದ ನಿಮಗೆ ಉರಿ ಮೂತ್ರ 2-3 ಡೇಸಲ್ಲೇ ಕ್ಲಿಯರ್ ಆಗುತ್ತೆ. ನೀವು ಡೈರೆಕ್ಟ್ ಹೀಗೆ ಮಾಡ್ಕೋತೀವಿ ಅಂದ್ರೆ ಸಹಿತ ಇದ್ರ ಮೇಲೆ ಗಂಜಿ ಕುಡಿದ್ಮೇಲೆ ಕೆಳಗಡೆ ಏನು ಅಕ್ಕಿ ಇರ್ತಾವಲ್ಲ ಅನ್ನ, ಅದರಲ್ಲಿ 2 ಸ್ಪೂನ್ ಮೊಸರು ಹಾಕ್ಕೊಂಡು ತಿಂದ್ರೂ ಬಾಡಿಗೆ ತುಂಬ ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ. ಈ ರೆಮಿಡಿ ಎಲ್ಲರಿಗೂ ಇಷ್ಟ ಆಯ್ತಂದ್ರೆ ಕಂಪಲ್ಸರಿ ನಿಮ್ಮ ನಾಲ್ಕು ಜನರಿಗೆ ಶೇರ್ ಮಾಡಬೇಕಲ್ಲ, ಶೇರ್ ಮಾಡಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.